Bidar ಜಿಲ್ಲಾ ಕಾಂಗ್ರೆಸ್ನಲ್ಲಿ ಅಸಮಾಧಾನ ಭುಗಿಲೆದ್ದ ಅಂತ ಹೇಳ್ಬೋದು. ಜಿಲ್ಲಾ ಉಸ್ತುವಾರಿ ಸಚಿವ eshwar khandre ಅವರ ಕಾರ್ಯವೈಖರಿಗೆ ಸ್ವಪಕ್ಷದ ಅಂದ್ರೆ congress ಪಕ್ಷದ ಹಿರಿಯ ಮುಖಂಡರು, ಶಾಸಕರು ಸಾಕಷ್ಟು ಜನ ತಿರುಗಿ ಬಿದ್ದಾರ ಅಂತ ಹೇಳ್ಬೋದು. ಏನು ಈಗಾಗಲೇ ಸಾಕಷ್ಟು ಸಭೆಗಳಾಗಿವೆ, ಎರಡು ಮೂರು ಸಭೆ. ಫಸ್ಟ್ ಸಭೆಗೆ ಏನದಂದ್ರೆ ಈಗಾಗಲೇ ಪರಿಷತ್ ಸದಸ್ಯ Bhimrao Patil ಅವರು ಕೂಡ ಆಗಮಿಸಿದ್ದಾರೆ, ಅವ್ರನ್ನ ಕೇಳೋಣ. ಸರ್, ಸಾಕಷ್ಟು ಎಲ್ಲೋ ಒಂದ್ ಕಡೆ ಸರ್ಕಾರ ನಿಮ್ದಿದೆ ಗೊತ್ತು, ರಾಜ್ಯದಲ್ಲಿ ಇಬ್ಬರಿಬ್ಬರು ಸಚಿವರು bidar ಜಿಲ್ಲೆಗಿದ್ದಾರೆ, ಆದರೂ ಎಲ್ಲೋ ಒಂದ್ ಕಡೆ ಏನ್ ಸರ್ ಇದು ಸಭೆ ಏನ್ ಹೇಳ್ತೀರಿ?
ಈಗಾಗಲೇ ಏನಾಗಿತ್ತಪ್ಪ ಅಂದ್ರೆ ಎರಡು ಮೀಟಿಂಗ್ ಈಗಾಗಲೇ congress ಪಕ್ಷ ಕಾರ್ಯಕರ್ತರ ಸಭಾ ಮಾಡಿದರು. ಆ ಕಾರ್ಯಕರ್ತರ ಸಭಾದಲ್ಲಿ ನಾ ಊರಲ್ಲಿ ಇರಲಿಲ್ಲ. ನಾನು ನನ್ನ ಪರಿವಾರ ಜೊತೆ ದುಬೈಗೆ ನನ್ನ ಪರ್ಸ್ನಲ್ ಕೆಲಸಕ್ಕೆ ಹೋಗಿದ್ದ. ಈಗಾಗಲೇ ಎಲ್ಲ ನನ್ನ ಸಾಕಷ್ಟು ನಮ್ಮ congress ಪಕ್ಷದ ಇಡೀ bidar ಜಿಲ್ಲೆದ ಕಾರ್ಯಕರ್ತರು ನಮ್ಗೆ ಕೇಳ್ತಾ ಇದ್ರು ಫೋನ್ ಮುಖಾಂತರ, ಸರ್ ಯಾಕೋ ನೀವು ಈ ಸಭಾಗೆ ಬರ್ತಾ ಇಲ್ಲ ಬರ್ತಾ ಇಲ್ಲ ಅಂತ. ನಾ ಅಂದೆ, ಇಲ್ಲಪ್ಪ ನಾ ದುಬೈಗೆ ಹೋಗಿದ್ದೀನಿ, ದುಬೈ ಬಂದ ತಕ್ಷಣ ನಿಮ್ದೇನು ಎಲ್ಲರದು ಏನು ತೊಂದರೆ ಇದೆ, ಆ ತೊಂದರೆದಾಗ ನಾನು ಒಂದು ಸಂಬಂಧ ಆಗಿ ನಿಮ್ಮ ಜೊತೆ ನಿಮ್ಮ ಪರಿವಾರ ಜೊತೆ ನಾನು ನಿಂದಿರ್ತೀನಿ ಅಂತ ಹೇಳಿದಾಗ, ಇವತ್ತು ಮೀಟಿಂಗ್ ಇಕ್ಕಿದೇವು ತಾವು ದಯಮಾಡಿ ಬರ್ಬೇಕಂದಾಗ ಅವ್ರದ್ದೆಲ್ಲ ಕಾರ್ಯಕರ್ತರದ್ದು ಹಿತ ದೃಷ್ಟಿನಿಂದ ನಾ ಬಂದು ಅವ್ರ ಜೊತೆ ಅವ್ರು ಕೆಟ್ಟದು ಚೆನ್ನಾಗಿ ಏನಿರ್ತದೆ ಅದ್ರ ಜೊತೆ ನಾನು ನ್ಯಾಯ ಕುಡಿಯೋವರೆಗೆ ನಾ congress ಪಕ್ಷದ ಒಂದು ಸಿಪಾಯಿ ಆಗಿ ಅವ್ರು ಎಲ್ಲಿ ಕಾರ್ಯಕರ್ತರಿಗೆ ಎಲ್ಲಿ ಅನ್ಯಾಯ ಸಿಗ್ತಾ ಆಗ್ತಾ ಇದೆ.
ಸರ್ಕಾರ ಇದೆ, ಸಚಿವರಿದ್ದಾರೆ ಇಬ್ಬರಿಬ್ರು, ಅಂದ್ರೆ ಯಾವ ರೀತಿ ಒಂದು ಅನ್ಯಾಯ ಆಗ್ತಾ ಇದೆ ಸರ್, ಯಾವ ರೀತಿ ಒಂದು ನ್ಯಾಯ ಸಿಗ್ತಾ ಇಲ್ಲ, ಯಾವ ರೀತಿ ಕಾರ್ಯಕರ್ತರಿಗೆ ಅನ್ಯಾಯ ಆಗ್ತಾ ಇದೆ ನಿಮ್ಮ ಪ್ರಕಾರ?
ಈಗ ನೋಡಿ, ಈಗ ನೀವು ನೋಡ್ತಾ ಇದ್ರಿ, ಈಗಾಗಲೇ ಮೊನ್ನೆ ನಿನ್ನೆ ಎಲ್ಲ ಮೀಡಿಯಾದಾಗೂ ತಾವೆಲ್ಲ ನೋಡ್ತಾ ಇದ್ರಿ, ಫೇಸ್ಬುಕ್ಕು ಟ್ವಿಟರ್ನು ನೋಡ್ತಾ ಇದ್ರಿ. ಎಲ್ಲೆಲ್ಲಿ ಈಗ ನಮ್ದು ಮಾಜಿ ನಮ್ಮ ಬಿಜಾಪುರ ಶಾಸಕರಾದ ಬಸವರಾಜ ಬ ಇವರು ಯತ್ನಾಳ್ ಸಾಹೇಬರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಏನಂತ ಕೊಟ್ಟಿದ್ದಾರೆ, ಫೋಟೋಕ್ಕೆ ಸಾಥ್ ಕೊಟ್ಟಿದ್ದಾರೆ. ಅವ್ರು ಏನಪ್ಪ ಅಂದ್ರೆ ಎಲ್ಲ ಬಿ ಜೆ ಪಿ ಕಾರ್ಯಕರ್ತರು, ಬಿ ಜೆ ಪಿ ಏನು ಎಮ್ ಎಲ್ ಎರ್ ಇದ್ದಾರೆ ಅವರೆಲ್ಲ eshwar khandre ಮನೆಯಲ್ಲಿ ಕುಂತು ಡಿಸ್ಕಸ್ ಮಾಡ್ತಾರ ಅಂತ ನೂರು ಸತ್ಯ ಇದೆ.
ಸರ್, ಸತ್ಯಕ್ಕಾಗಿ ನೀವು ಇಷ್ಟೆಲ್ಲ ಮಾಡಿದ್ರಿ, ಅದ್ರ ಪಕ್ಷದಲ್ಲಿ ಎಲ್ಲೋ ಒಂದ್ ಕಡೆ ನಿಮ್ಮ ಕಾರ್ಯಕರ್ತರಿಗೆ ನಿಮಗೂ ಎಲ್ಲೋ ಒಂದ್ ಕಡೆ ಮಾನ್ಯತೆ ಸಿಗ್ತಾ ಇಲ್ಲ ಸರ್? ಯಾರು
ಸಿಗ್ತಾ ಇಲ್ಲ, ನಿಜವಾಗಿಯೂ ಸಿಗ್ತಾ ಇಲ್ಲ. ಅದ್ರಾಗ ಏನು ಎರಡನೇ ವಿಶೇಷ ಇದನ್ನೇ ಇಲ್ಲ. ಈಗ ನೀವು ಎಲ್ಲೂ ನೋಡ್ಕೊತಾ ಹೋಗ್ರಿ, ನೀವು ಎಲ್ಲ ಒಂದು ಸೇಲ್ ಅಡ್ಮಿನಿಸ್ಟ್ರೇಷನ್ ನಡೀತಾ ಇದೆ.
ಅಂದ್ರೆ ಒಂದ್ ಸೈಡ್ ಒಂದ್ ಸೈಡ್ ಅಡ್ಮಿನಿಸ್ಟ್ರೇಷನ್ ನಡೆಸ್ತಾ ಇದ್ದಾರೆ.
ಈಗ ನೀವು ಬಿ ಗ್ರೂಪ್ ಇದೇನು ಪೋಸ್ಟಿಂಗ್ ಇವೆ, ತಮ್ಮ ಮಾಹಿತಿ ಪ್ರಕಾರ ತಾವೂ ತಗೋರಿ. ನಾ ಹೇಳಿದ್ದೆ ನಿಜ ತಿಳಿಬೇಡ್ರಿ. ಇಡೀ bidar ಜಿಲ್ಲೆದಾಗ ಎಲ್ಲಾದರೂ ಕೆಲಸ ಮಾಡ್ತಾ ಇದ್ದಾರೆ ಹುಮ್ನಾಬಾದ್ ತಾಲೂಕದಾಗ ಬಿಟ್ಟಂದ್ರೆ ಭಾಲ್ಕಿ ತಾಲೂಕದವ್ರು ಎಲ್ಲ ಕಡೆ ಮಾಡ್ತಾ ಇದ್ದಾರೆ. ಇದು ನಾ ಹೇಳ್ತಾ ಇರೋದಿಲ್ಲ, ಇಲ್ಲಿಂದ ಎಲ್ಲ ಬ ಬಂದಂತ ಇವತ್ತು ಕಾರ್ಯಕರ್ತರು ಏನು ಸಭಾ ಇತ್ತು, ಆ ಕಾರ್ಯಕರ್ತರು ಹೇಳಿದ್ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ.
ನಿಮ್ಮ ತಂದೆ ಯಾವ ರೀತಿ ಹೋರಾಟ ಸರ್? ಕಾರ್ಯಕರ್ತರಿಗೋಸ್ಕರ ಹೋರಾಟ ಮಾಡ್ತಾ ಇದ್ರೆ, ನೀವಂತೂ ಅಧಿಕಾರದಲ್ಲಿದ್ರಿ, ಕಾರ್ಯಕರ್ತರಿಗೆ ಸ್ಥಾನಮಾನ ಸಿಗ್ತಾ ಇಲ್ಲ, ಕಾರ್ಯಕರ್ತರ ಕೆಲಸ ಆಗ್ತಾ ಇಲ್ಲ ಅಂತ ಹೇಳಿ ಸಾಕಷ್ಟೊಂದು ಹೋರಾಟದಲ್ಲಿ ನೀವು ಭಾಗಿಯಾಗಿರಿ ಗೊತ್ತಾ ನಿಮ್ಮ ಸಹೋದರರೊಂದಿಗೆ. ಮುಂದೆ ಈ ಹೋರಾಟ ಏನು ಸರ್, ಎಲ್ಲಿವರೆಗೂ?
ಎಲ್ಲಿವರೆಗೆ ನ್ಯಾಯ ಸಿಗೋದಿಲ್ಲ ಅಲ್ಲಿವರೆಗೆ ನಾವು ಕಾರ್ಯಕರ್ತರ ಜೊತೆ ಆಗಿ, ನಾನಿಲ್ಲ ನಮ್ಮ ಇಡೀ ಬಸವರಾಜ್ ಪಾಟೀಲ್ ಪರಿವಾರದವ್ರು ಏನಪ್ಪ ಅಂದ್ರೆ ಅವ್ರ ಜೊತೆಯಲ್ಲಿ ಇರ್ತೇವೆ. ಎಲ್ಲಿವರೆಗೆ ನ್ಯಾಯ ಸಿಗಲ್ಲ ಅಲ್ಲಿವರೆಗೆ ನಾವು ಅವ್ರ ಜೊತೆ ಇರ್ತೇವೆ. ಯಾರೇ ಯಾವುದೇ ಕಾರಣಕ್ಕೆ ಅವ್ರಿಗೆ ನಾ ಹೇಳಿದ್ದೀನಿ, ನೀವು ಎದಕ್ಕೂ ಹೆದರಬೇಡ್ರಿ, ಎದಕ್ಕೂ ಇದು ಮಾಡಬೇಡ್ರಿ, ಯಾವುದೋ ನ್ಯಾಯಕ್ಕಾಗಿ ನಮ್ಗೇನು ಎಲ್ಲ ಈಗ ನೋಡ್ರಿ, ಈಗ ಈಗಾಗಲೇ ಏನಿದೆ ಜಿಲ್ಲಾ ಅಧ್ಯಕ್ಷರು ಯಾರು, ಜಾಬ್ ಶೆಟ್ಟಿ ಅವರು. ಮತ್ತು ಇದ್ರದ್ದು ಅಧ್ಯಕ್ಷ ಯಾರು? ಬೂಡ ಅಧ್ಯಕ್ಷರು ಯಾರು? ಬ ಜಾಬ್ ಶೆಟ್ಟಿ. ಯಾಕೆ ಬೇರೆ ಯಾರು ವರ್ಕರ್ ಇದ್ದಿಲ್ಲ? congress ಪಕ್ಷದಾಗ ಯಾರು ಇಲ್ಲ? ಒಂದು ಒಂದು ಪೋಸ್ಟ್ ಒಂದು ಒಬ್ರಿಗೆ ಕೊಟ್ಟರು ಸರಿ ಆಗ್ತದಲ್ಲ. ಎರಡು ಪೋಸ್ಟ್ ಕೊಟ್ಟರೆ ಅಂದ್ರೆ ಬೇರೆಯವ್ರಿಗೆ ಇದೇ ಪೋಸ್ಟ್ ಬೇರೆ ಯಾರ ಕಾರ್ಯಕರ್ತ ಕೊಡ್ತೀರಂದ್ರೆ ಇದು ಉಪಯೋಗ ಆಯ್ತಿತ್ತಲ್ಲ ಒಬ್ರಿಗೆ, ಆಯ್ತಿತ್ತ ಇಲ್ಲ? ಸ್ವಲ್ಪ ಗೊತ್ತು ಅರ್ಥ ಆಗ್ಬೇಕಲ್ಲ.
ಅಂದ್ರೆ ಬಿಜೆಪಿ ಶಾಸಕರೊಂದಿಗೆ ಕೂಡ ಒಳ ಒಪ್ಪಂದ ಮಾಡ್ಕೊಂಡಿದ್ದಾರೆ ಏನ್ ಸರ್?
ಅದ್ರಾಗೆ ಗ್ಯಾರಂಟಿ ಇದೆ, ಅದ್ರಾಗೇನು ಯಾವುದು ಇದನ್ನೇ ಇಲ್ಲ.
ಹ್ಮ್ ಯಾವ ರೀತಿ ಒಪ್ಪಂದ ಮಾಡ್ಕೊಂಡಿದ್ದಾರೆ, ಯಾವ ರೀತಿ
ಈಗೆಲ್ಲ ಅಂಡರ್ಸ್ಟ್ಯಾಂಡಿಂಗ್ ಅಂತ ಹೇಳ್ತಾ ಇದ್ದಾರೆ ಎಲ್ಲರೂ. ಇದು ನಾ ಹೇಳ್ತಾ ಇಲ್ಲ, ಇವತ್ತೇನು ಸಮಿತಿ ಇವತ್ತೇನು ಕಮಿಟಿದಾಗಿದೆ, ಆ ಕಮಿಟಿದಾಗೆ ಹೇಳ್ತಾ ಇದ್ದಾರೆ. ಈಗ ನೀವು ಫೇಸ್ಬುಕ್ದಲ್ಲಿ ಟ್ವಿಟರ್ದಲ್ಲಿ ನೋಡಿದಿರ್ಬೋದು, ಮೊನ್ನೆ ಸೋಮಣ್ಣವರು ನಮ್ಮದು ಇವ್ರು ಮಂತ್ರಿ ವಿ ಸೋಮಣ್ಣವ್ರು ಮಂತ್ರಿ ಬಂದಾಗ ಇವರೆಲ್ಲರೂ ಹೋಗಿ ಒಂದು ಅವ್ರ ಮನೆ ಹತ್ರ ಫೋಟೋ ಫೋಟೋ ಶೋ ಆಯಿತು. ನಾ ನಿನ್ನೆ ನೋಡಿದ ಫೋಟೋ ಶೋದಾಗ ಏನು ಮಾಡ್ಯಾರ ಅವ್ರು, ಯಾವಾಗ್ಲೂ congress ದಾಗ ಜಾಯ್ನ್ ಆಗ್ಬೇಕಿತ್ತಪ್ಪ ಅಂದ್ರೆ eshwar khandre ಅವ್ರ ಮನೆಯಲ್ಲಿ ಅಂದ್ರೆ ಅದೇ ಅದು ಗ್ಯಾಲರಿ ಇದೆ. ತಾವು ನಾನು ತಾವು ಫೇಸ್ಬುಕ್ದಲ್ಲಿ ನೋಡಿದ್ದೀನಿ, ಅದೇ ಗ್ಯಾಲರಿ ಇದೆ. ಮತ್ತು ಇವ್ರು ಎಲ್ಲರೂ ನಿಂತು ಅದೇ ಗ್ಯಾಲರಿ ಹತ್ರ ಫೋಟೋ ಇಳಿಸ್ಕೊಂಡಿದ್ದಾರೆ. ನಾ ಇವತ್ತು ಬರ್ತಾಗ ನೋಡಿದ್ರೆ ಎರಡು, ಇದು congress ಟೀಮು, ಇದು ಬಿ ಜೆ ಪಿ ಟೀಮು ಅಂತ ಎರಡು ಗ್ಯಾಲರಿ ಒಂದೇ ಇದೆ. ಅಂದ್ರೆ ಜನಗಳು ಅದ್ರಾಗ ಏನು ಕೇಳ್ತಾ ಇದಾರೆ, ಇವು ಇದ್ರಲ್ಲಿ ಬಿ ಜೆ ಪಿ ಯಾರು congress ಯಾರು ಅಂತ.
ಅಂದ್ರೆ ಮ್ಯಾಚ್ ಫಿಕ್ಸಿಂಗ್ ನಲ್ಲಿ ನಿಜವಾದ congress ಅವರಿಗೆ ಅನ್ಯಾಯ ಆಗತ್ತ.
ಇದ್ರಾಗ ಹಂಡ್ರೆಡ್ ಪರ್ಸೆಂಟ್ ಇದೆ, ಬಿಲ್ ಬಿಲ್ ಹಂಡ್ರೆಡ್ ಪರ್ಸೆಂಟ್ ಇದೆ, ಮ್ಯಾಚ್ ಫಿಕ್ಸಿಂಗ್ ಇದೆ ಅಂತ ಇವತ್ತಿಂದ ಈ ಸಭಾದಲ್ಲಿ ಎಲ್ಲರೂ ನೂರಾರು ಜನ ಹೇಳಿದ್ದಾರೆ. ಅದಕ್ಕೆ ನಾ ಇದು ಮಾಡ್ತೀನಿ.
ಸೊ ಇದು M L C Bhimrao Patil ಅವರ ಆಕ್ರೋಶದ ನುಡಿ ಅಂತ ಹೇಳ್ಬೋದು. ಟೋಟಲಿ ಜಿಲ್ಲಾ ಉಸ್ತುವಾರಿ ಸಚಿವರ ಕಾರ್ಯವೈಖರಿಗೆ ಇಡೀ ಜಿಲ್ಲೆಯ ಕಾರ್ಯಕರ್ತರು ಬೇಸತ್ತಿದ್ದಾರೆ. ಆ ಕಾರ್ಯಕರ್ತರಿಗೆ ನ್ಯಾಯ ಕೊಡಿಸೋದೇ ನಮ್ಮ ಸಂಕಲ್ಪ ಇದೆ ಅಂತ ಹೇಳಿ Bhimrao Patil ಅವರು ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ ನಾನು ಮಲ್ಲಿಕಾರ್ಜುನ್ ಮರ್ಕಲೆ, republic kannada, bidar. Bidar ಜಿಲ್ಲಾ congress ನಲ್ಲಿ ಅಸಮಾಧಾನ ಭುಗಿಲೆದ್ದ ಅಂತ ಹೇಳ್ಬೋದು. ಜಿಲ್ಲಾ ಉಸ್ತುವಾರಿ ಸಚಿವ eshwar khandre ಅವರ ಕಾರ್ಯವೈಖರಿಗೆ ಸ್ವಪಕ್ಷದ ಅಂದ್ರೆ congress ಪಕ್ಷದ ಹಿರಿಯ ಮುಖಂಡರು, ಶಾಸಕರು ಸಾಕಷ್ಟು ಜನ ತಿರುಗಿ ಬಿದ್ದಾರ ಅಂತ ಹೇಳ್ಬೋದು. ಏನು ಈಗಾಗಲೇ ಸಾಕಷ್ಟು ಸಭೆಗಳಾಗಿವೆ, ಎರಡು ಮೂರು ಸಭೆ. ಫಸ್ಟ್ ಸಭೆಗೆ ಏನದಂದ್ರೆ ಈಗಾಗಲೇ ಪರಿಷತ್ ಸದಸ್ಯ Bhimrao Patil ಅವರು ಕೂಡ ಆಗಮಿಸಿದ್ದಾರೆ. ಅವ್ರನ್ನೇ ಕೇಳೋಣ. ಸರ್, ಸಾಕಷ್ಟು ಎಲ್ಲೋ ಒಂದ್ ಕಡೆ ಸರ್ಕಾರ ನಿಮ್ದಿದೆ ಗೊತ್ತು ರಾಜ್ಯದಲ್ಲಿ, ಆ ಇಬ್ಬರಿಬ್ಬರು ಸಚಿವರು bidar ಜಿಲ್ಲೆಗಿದ್ದಾರೆ, ಆದರೂ ಎಲ್ಲೋ ಒಂದ್ ಕಡೆ ಏನ್ ಸರ್ ಇದು ಸಭೆ ಏನ್ ಹೇಳ್ತೀರಿ?
ಈಗಾಗಲೇ ಏನಾಗಿತ್ತಪ್ಪ ಅಂದ್ರೆ ಎರಡು ಮೀಟಿಂಗ್ ಈಗಾಗಲೇ congress ಪಕ್ಷ ಕಾರ್ಯಕರ್ತರ ಸಭಾ ಮಾಡಿದರು. ಆ ಕಾರ್ಯಕರ್ತರ ಸಭಾದಲ್ಲಿ ನಾ ಊರಲ್ಲಿ ಇರಲಿಲ್ಲ, ನಾನು ನನ್ನ ಪರಿವಾರ ಜೊತೆ ದುಬೈಗೆ ನನ್ನ ಪರ್ಸ್ನಲ್ ಕೆಲಸಕ್ಕೆ ಹೋಗಿದ್ದ. ಈಗಾಗಲೇ ಎಲ್ಲ ನನ್ನ ಸಾಕಷ್ಟು ನಮ್ಮ congress ಪಕ್ಷದ ಇಡೀ bidar ಜಿಲ್ಲೆದ ಕಾರ್ಯಕರ್ತರು ನಮ್ಗೆ ಕೇಳ್ತಾ ಇದ್ರು ಫೋನ್ ಮುಖಾಂತರ, ಸರ್ ಯಾಕೋ ನೀವು ಈ ಸಭಾಗೆ ಬರ್ತಾ ಇಲ್ಲ ಬರ್ತಾ ಇಲ್ಲ ಅಂತ. ನಾ ಅಂದೆ, ಇಲ್ಲಪ್ಪ ನಾ ದುಬೈಗೆ ಹೋಗಿದ್ದೀನಿ, ದುಬೈ ಬಂದ ತಕ್ಷಣ ನಿಮ್ದೇನು ಎಲ್ಲರದು ಏನು ತೊಂದರೆ ಇದೆ, ಆ ತೊಂದರೆದಾಗ ನಾನು ಒಂದು ಸಂಬಂಧ ಆಗಿ ನಿಮ್ಮ ಜೊತೆ ನಿಮ್ಮ ಪರಿವಾರ ಜೊತೆ ನಾನು ನಿಂದಿರ್ತೀನಿ ಅಂತ ಹೇಳಿದಾಗ, ಇವತ್ತು ಆ ಮೀಟಿಂಗ್ ಇಕ್ಕಿದೇವು ಅಥವಾ ದಯಮಾಡಿ ಬರ್ಬೇಕಂದಾಗ ಅವ್ರದ್ದೆಲ್ಲ ಕಾರ್ಯಕರ್ತರದ್ದು ಹಿತ ದೃಷ್ಟಿನಿಂದ ನಾ ಬಂದು ಅವ್ರ ಜೊತೆ ಅವ್ರು ಕೆಟ್ಟದು ಚೆನ್ನಾಗಿ ಏನಿರ್ತದೆ ಅದ್ರ ಜೊತೆ ನಾನು ನ್ಯಾಯ ಕುಡಿಯೋವರೆಗೆ ನಾ congress ಪಕ್ಷದ ಒಂದು ಸಿಪಾಯಿ ಆಗಿ ಅವ್ರು ಎಲ್ಲಿ ಕಾರ್ಯಕರ್ತರಿಗೆ ಎಲ್ಲಿ ಅನ್ಯಾಯ ಸಿಗ್ತಾ ಆಗ್ತಾ ಇದೆ.
ಸರ್ಕಾರ ಇದೆ, ಸಚಿವರಿದ್ದಾರೆ ಇಬ್ಬರಿಬ್ರು, ಅಂದ್ರೆ ಯಾವ ರೀತಿ ಒಂದು ಅನ್ಯಾಯ ಆಗ್ತಾ ಇದೆ ಸರ್? ಯಾವ ರೀತಿ ಒಂದು ನ್ಯಾಯ ಸಿಗ್ತಾ ಇಲ್ಲ? ಯಾವ ರೀತಿ ಕಾರ್ಯಕರ್ತರಿಗೆ ಅನ್ಯಾಯ ಆಗ್ತಾ ಇದೆ ನಿಮ್ಮ ಪ್ರಕಾರ?
ಈಗ ನೋಡಿ, ಈಗ ನೀವು ನೋಡ್ತಾ ಇದ್ರಿ, ಈಗಾಗಲೇ ಮೊನ್ನೆ ನಿನ್ನೆ ಎಲ್ಲ ಮೀಡಿಯಾದಾಗೂ ತಾವೆಲ್ಲ ನೋಡ್ತಾ ಇದ್ರಿ, ಫೇಸ್ಬುಕ್ಕು ಟ್ವಿಟರ್ನು ನೋಡ್ತಾ ಇದ್ರಿ. ಎಲ್ಲೆಲ್ಲಿ ಈಗ ನಮ್ದು ಮಾಜಿ ನಮ್ಮ ಬಿಜಾಪುರ ಶಾಸಕರಾದ ಬಸವರಾಜ ಬ ಇವರು ಯತ್ನಾಳ್ ಸಾಹೇಬರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಏನಂತ ಕೊಟ್ಟಿದ್ದಾರೆ? ಫೋಟೋಕ್ಕೆ ಸಾಥ್ ಕೊಟ್ಟಿದ್ದಾರೆ. ಅವ್ರು ಏನಪ್ಪ ಅಂದ್ರೆ ಎಲ್ಲ ಬಿ ಜೆ ಪಿ ಕಾರ್ಯಕರ್ತರು, ಬಿ ಜೆ ಪಿ ಏನು ಎಮ್ ಎಲ್ ಎರ್ ಇದ್ದಾರೆ ಅವರೆಲ್ಲ eshwar khandre ಮನೆಯಲ್ಲಿ ಕುಂತು ಡಿಸ್ಕಸ್ ಮಾಡ್ತಾರ ಅಂತ ನೂರು ಸತ್ಯ ಇದೆ.
ಸರ್, ಸತ್ಯಕ್ಕಾಗಿ ನೀವು ಇಷ್ಟೆಲ್ಲ ಮಾಡಿದ್ರಿ, ಅದ್ರ ಪಕ್ಷದಲ್ಲಿ ಎಲ್ಲೋ ಒಂದ್ ಕಡೆ ನಿಮ್ಮ ಕಾರ್ಯಕರ್ತರಿಗೆ ನಿಮಗೂ ಎಲ್ಲೋ ಒಂದ್ ಕಡೆ ಮಾನ್ಯತೆ ಸಿಗ್ತಾ ಇಲ್ಲ ಸರ್? ಯಾರು
ಸಿಗ್ತಾ ಇಲ್ಲ, ನಿಜವಾಗಿಯೂ ಸಿಗ್ತಾ ಇಲ್ಲ. ಅದ್ರಾಗ ಏನು ಎರಡನೇ ವಿಶೇಷ ಇದನ್ನೇ ಇಲ್ಲ. ಈಗ ನೀವು ಎಲ್ಲೂ ನೋಡ್ಕೊತಾ ಹೋಗ್ರಿ, ನೀವು ಎಲ್ಲ ಒಂದು ಸೇಲ್ ಅಡ್ಮಿನಿಸ್ಟ್ರೇಷನ್ ನಡೀತಾ ಇದೆ.
ಅಂದ್ರೆ ಒಂದ್ ಸೈಡ್ ಒಂದ್ ಸೈಡ್ ಅಡ್ಮಿನಿಸ್ಟ್ರೇಷನ್ ನಡೆಸ್ತಾ ಇದ್ದಾರೆ.
ಈಗ ನೀವು ಬಿ ಗ್ರೂಪ್ ಇದೇನು ಪೋಸ್ಟಿಂಗ್ ಇವೆ, ತಮ್ಮ ಮಾಹಿತಿ ಪ್ರಕಾರ ತಾವೂ ತಗೋರಿ. ನಾ ಹೇಳಿದ್ದೆ ನಿಜ ತಿಳಿಬೇಡ್ರಿ. ಇಡೀ bidar ಜಿಲ್ಲೆದಾಗ ಎಲ್ಲಾದರೂ ಕೆಲಸ ಮಾಡ್ತಾ ಇದ್ದಾರೆ ಹುಮ್ನಾಬಾದ್ ತಾಲೂಕದಾಗ ಬಿಟ್ಟಂದ್ರೆ ಭಾಲ್ಕಿ ತಾಲೂಕದವ್ರು ಎಲ್ಲ ಕಡೆ ಮಾಡ್ತಾ ಇದ್ದಾರೆ. ಇದು ನಾ ಹೇಳ್ತಾ ಇರೋದಿಲ್ಲ, ಇಲ್ಲಿಂದ ಎಲ್ಲ ಬ ಬಂದಂತ ಇವತ್ತು ಕಾರ್ಯಕರ್ತರು ಏನು ಸಭಾ ಇತ್ತು, ಆ ಕಾರ್ಯಕರ್ತರು ಹೇಳಿದ್ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ.
ನಿಮ್ಮ ತಂದೆ ಯಾವ ರೀತಿ ಹೋರಾಟ ಸರ್? ಕಾರ್ಯಕರ್ತರಿಗೋಸ್ಕರ ಹೋರಾಟ ಮಾಡ್ತಾ ಇದ್ರೆ, ನೀವಂತೂ ಅಧಿಕಾರದಲ್ಲಿದ್ರಿ, ಕಾರ್ಯಕರ್ತರಿಗೆ ಸ್ಥಾನಮಾನ ಸಿಗ್ತಾ ಇಲ್ಲ, ಕಾರ್ಯಕರ್ತರ ಕೆಲಸ ಆಗ್ತಾ ಇಲ್ಲ ಅಂತ ಹೇಳಿ ಸಾಕಷ್ಟೊಂದು ಹೋರಾಟದಲ್ಲಿ ನೀವು ಭಾಗಿಯಾಗಿರಿ ಗೊತ್ತಾ ನಿಮ್ಮ ಸಹೋದರರೊಂದಿಗೆ. ಮುಂದೆ ಈ ಹೋರಾಟ ಏನು ಸರ್? ಎಲ್ಲಿ
ಎಲ್ಲಿವರೆಗೆ ನ್ಯಾಯ ಸಿಗೋದಿಲ್ಲ ಅಲ್ಲಿವರೆಗೆ ನಾವು ಕಾರ್ಯಕರ್ತರ ಜೊತೆ ಆಗಿ, ನಾನಿಲ್ಲ ನಮ್ಮ ಇಡೀ ಬಸವರಾಜ್ ಪಾಟೀಲ್ ಪರಿವಾರದವ್ರು ಏನಪ್ಪ ಅಂದ್ರೆ ಅವ್ರ ಜೊತೆಯಲ್ಲಿ ಇರ್ತೇವೆ. ಎಲ್ಲಿವರೆಗೆ ನ್ಯಾಯ ಸಿಗಲ್ಲ ಅಲ್ಲಿವರೆಗೆ ನಾವು ಅವ್ರ ಜೊತೆ ಇರ್ತೇವೆ. ಯಾರೇ ಯಾವುದೇ ಕಾರಣಕ್ಕೆ ಅವ್ರಿಗೆ ನಾ ಹೇಳಿದ್ದೀನಿ, ನೀವು ಎದಕ್ಕೂ ಹೆದರಬೇಡ್ರಿ, ಎದಕ್ಕೂ ಇದು ಮಾಡಬೇಡ್ರಿ, ಯಾವುದೋ ನ್ಯಾಯಕ್ಕಾಗಿ ನಮ್ಗೇನು ಎಲ್ಲ ಈಗ ನೋಡ್ರಿ, ಈಗ ಈಗಾಗಲೇ ಏನಿದೆ, ಜಿಲ್ಲಾ ಅಧ್ಯಕ್ಷರು ಯಾರು? ಜಾಬ್ ಶೆಟ್ಟಿ ಅವರು. ಮತ್ತು ಇದ್ರದ್ದು ಅಧ್ಯಕ್ಷ ಯಾರು? ಬೂಡ ಅಧ್ಯಕ್ಷರು ಯಾರು? ಬ ಜಾಬ್ ಶೆಟ್ಟಿ. ಯಾಕೆ ಬೇರೆ ಯಾರು ವರ್ಕರ್ ಇದ್ದಿಲ್ಲ? congress ಪಕ್ಷದಾಗ ಯಾರು ಇಲ್ಲ? ಒಂದು ಒಂದು ಪೋಸ್ಟ್ ಒಂದು ಒಬ್ರಿಗೆ ಕೊಟ್ಟರು ಸರಿ ಆಗ್ತದಲ್ಲ. ಎರಡು ಪೋಸ್ಟ್ ಕೊಟ್ಟರೆ ಅಂದ್ರೆ ಬೇರೆಯವ್ರಿಗೆ ಇದೇ ಪೋಸ್ಟ್ ಬೇರೆ ಯಾರ ಕಾರ್ಯಕರ್ತ ಕೊಡ್ತೀರಂದ್ರೆ ಇದು ಉಪಯೋಗ ಆಯ್ತಿತ್ತಲ್ಲ ಒಬ್ರಿಗೆ, ಆಯ್ತಿತ್ತ ಇಲ್ಲ? ಸ್ವಲ್ಪ ಗೊತ್ತು ಅರ್ಥ ಆಗ್ಬೇಕಲ್ಲ.
ಅಂದ್ರೆ ಬಿಜೆಪಿ ಶಾಸಕರೊಂದಿಗೆ ಕೂಡ ಒಳ ಒಪ್ಪಂದ ಮಾಡ್ಕೊಂಡಿದ್ದಾರೆ ಏನ್ ಸರ್?
ಅದ್ರಾಗ ಗ್ಯಾರಂಟಿ ಇದೆ, ಅದ್ರಾಗೇನು ಯಾವುದು ಇದನ್ನೇ ಇಲ್ಲ.
ಹ್ಮ್ ಯಾವ ರೀತಿ ಒಪ್ಪಂದ ಮಾಡ್ಕೊಂಡಿದ್ದಾರೆ? ಯಾವ ರೀತಿ
ಈಗೆಲ್ಲ ಅಂಡರ್ಸ್ಟ್ಯಾಂಡಿಂಗ್ ಅಂತ ಹೇಳ್ತಾ ಇದ್ದಾರೆ ಎಲ್ಲರೂ. ಇದು ನಾ ಹೇಳ್ತಾ ಇಲ್ಲ, ಇವತ್ತೇನು ಸಮಿತಿ ಇವತ್ತೇನು ಕಮಿಟಿದಾಗಿದೆ, ಆ ಕಮಿಟಿದಾಗೆ ಹೇಳ್ತಾ ಇದ್ದಾರೆ. ಈಗ ನೀವು ಫೇಸ್ಬುಕ್ದಲ್ಲಿ ಟ್ವಿಟರ್ದಲ್ಲಿ ನೋಡಿದಿರ್ಬೋದು, ಮೊನ್ನೆ ಸೋಮಣ್ಣವರು ನಮ್ದು ಇವ್ರು ಮಂತ್ರಿ ವಿ ಸೋಮಣ್ಣವ್ರು ಮಂತ್ರಿ ಬಂದಾಗ ಇವರೆಲ್ಲರೂ ಹೋಗಿ ಒಂದು ಅವ್ರ ಮನೆ ಹತ್ರ ಫೋಟೋ ಫೋಟೋ ಶೋ ಆಯಿತು. ನಾ ನಿನ್ನೆ ನೋಡಿದ ಫೋಟೋ ಶೋದಾಗ ಏನು ಮಾಡ್ಯಾರ ಅವ್ರು, ಯಾವಾಗ್ಲೂ congress ದಾಗ ಜಾಯ್ನ್ ಆಗ್ಬೇಕಿತ್ತಪ್ಪ ಅಂದ್ರೆ eshwar khandre ಅವ್ರ ಮನೆಯಲ್ಲಿ ಅಂದ್ರೆ ಅದೇ ಅದು ಗ್ಯಾಲರಿ ಇದೆ. ತಾವು ನಾನು ತಾವು ಫೇಸ್ಬುಕ್ದಲ್ಲಿ ನೋಡಿದ್ದೀನಿ, ಅದೇ ಗ್ಯಾಲರಿ ಇದೆ. ಮತ್ತು ಇವ್ರು ಎಲ್ಲರೂ ನಿಂತು ಅದೇ ಗ್ಯಾಲರಿ ಹತ್ರ ಫೋಟೋ ಇಳಿಸ್ಕೊಂಡಿದ್ದಾರೆ. ನಾ ಇವತ್ತು ಬರ್ದಾಗ ನೋಡಿದ್ರೆ ಎರಡು, ಇದು congress ಟೀಮು, ಇದು ಬಿ ಜೆ ಪಿ ಟೀಮು ಅಂತ ಎರಡು ಗ್ಯಾಲರಿ ಒಂದೇ ಇದೆ. ಅಂದ್ರೆ ಜನಗಳು ಅದ್ರಾಗ ಏನು ಕೇಳ್ತಾ ಇದಾರೆ, ಇವು ಇದ್ರಲ್ಲಿ ಬಿ ಜೆ ಪಿ ಯಾರು congress ಯಾರು ಅಂತ.
ಅಂದ್ರೆ ಮ್ಯಾಚ್
ಇದ್ರಾಗೆ ಹಂಡ್ರೆಡ್ ಪರ್ಸೆಂಟ್ ಇದೆ, ಬಿಲ್ ಬಿಲ್ ಹಂಡ್ರೆಡ್ ಪರ್ಸೆಂಟ್ ಇದೆ, ಮ್ಯಾಚ್ ಫಿಕ್ಸಿಂಗ್ ಇದೆ ಅಂತ ಇವತ್ತಿಂದ ಈ ಸಭಾದಲ್ಲಿ ಎಲ್ಲರೂ ನೂರಾರು ಜನ ಹೇಳಿದ್ದಾರೆ. ಅದಕ್ಕೆ ನಾ ಇದು ಮಾಡ್ತೀನಿ.
ಸೊ ಇದು M L C Bhimrao Patil ಅವರ ಆಕ್ರೋಶದ ನುಡಿ ಅಂತ ಹೇಳ್ಬೋದು. ಟೋಟಲಿ ಜಿಲ್ಲಾ ಉಸ್ತುವಾರಿ ಸಚಿವರ ಕಾರ್ಯವೈಖರಿಗೆ ಇಡೀ ಜಿಲ್ಲೆಯ ಕಾರ್ಯಕರ್ತರು ಬೇಸತ್ತಿದ್ದಾರೆ. ಆ ಕಾರ್ಯಕರ್ತರಿಗೆ ನ್ಯಾಯ ಕೊಡಿಸೋದೇ ನಮ್ಮ ಸಂಕಲ್ಪ ಇದೆ ಅಂತೇಳಿ Bhimrao Patil ಅವರು ಹೇಳ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ ನಾನು ಮಲ್ಲಿಕಾರ್ಜುನ್ ಮರ್ಕಲೆ, republic kannada, bidar.